ಚಿಕ್ಕೋಡಿ ತಾಲೂಕಿನ ಮಾಂಜ್ರಿ ಗ್ರಾಮ, ಇಂಗಳಿ ಗ್ರಾಮ ಹಾಗೂ ಯಡೂರು ಚಂದೂರು ಗ್ರಾಮಗಳಲ್ಲಿ ಆ, ಬಹಳಷ್ಟು ಒಂದು ಪ್ರವಾಹದ ಭೀತಿ ಉಂಟಾಗಿದೆ. ಆ ಪ್ರವಾಹದ ಮಹಾರಾಷ್ಟ್ರದ ಘಟ್ಟ ಪ್ರದೇಶದಲ್ಲಿ ಮಳೆ ಹೆಚ್ಚಾದಂಥ ಸಂದರ್ಭದಲ್ಲಿ ಇವತ್ತು ಚಿಕ್ಕೋಡಿ ತಾಲೂಕಿನ ಮಾಂಜ್ರಿ ಗ್ರಾಮ, ಇಂಗಳಿ ಗ್ರಾಮ ಹಾಗೂ ಯಡೂರು ಚಂದೂರು ಗ್ರಾಮಗಳಲ್ಲಿ ಆ, ಬಹಳಷ್ಟು ಒಂದು ಪ್ರವಾಹದ ಭೀತಿ ಉಂಟಾಗಿದೆ. ಆ ಪ್ರವಾಹದ ಭೀತಿಗೆ ಈಗಾಗಲೇ ಮಾನ್ಯ ತಹಸೀಲ್ದಾರ್ ಸಾಹೇಬರು, ಎ ಸಿ ಸಾಹೇಬರು ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಏನೋ ಒಂದು ಅತಿಯಾದ ಮಳೆ ಬೀಳ್ತಾ ಇದೆ. ಇದರಿಂದ ಜನರಿಗೆ, ಇಲ್ಲಿ ಕರ್ನಾಟಕದ ಜನರಿಗೆ, ಅದು ಚಿಕ್ಕೋಡಿ ತಾಲೂಕಿನ ಜನತೆಗೆ ಬಹಳಷ್ಟು ಒಂದು ತೊಂದರೆಗೀಡಾಗುತ್ತಾ ಇದ್ದಾರೆ. ಅವರಿಗೆ ಸೂಕ್ತ ಪರಿಹಾರವನ್ನು ಒದಗಿಸಬೇಕಂತ ನಾವು ಒಂದು ಈ ಮಾಧ್ಯಮದ ಮುಖಾಂತರ ಕೇಳ್ಕೊತೀವಿ. ಚಿಕ್ಕೋಡಿ ತಾಲೂಕಿನಲ್ಲಿ ಅತಿಯಾದ ಮಳೆಯಿಂದ ಹಲವು ಜನಸಂಪರ್ಕಗಳು ಬಂದ್ ಆಗ್ತಾ ಇವೆ. ಈಗಾಗಲೇ ನಮ್ಮ ಸದಲಗ ಹಾಗೂ ಈ ಮಾಂಜ್ರಿಯಲ್ಲಿ ಕೆಲವೊಂದಷ್ಟು ಆ, ಹೊಲಗದ್ದೆಗಳಿಗೆ ಹೋಗತಕ್ಕಂಥ ಮುಖ್ಯ ದಾರಿಗಳು ಬಂದಾಗಿವೆ. ಅದಕ್ಕೆ ಜನರಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ. ದಯವಿಟ್ಟು ಈ ಒಂದು ತೊಂದರೆಯನ್ನು ಸರ್ಕಾರದ ಗಮನವನ್ನು ಹರಿಸಿ ಅವರಿಗೆ ಸಹಾಯ ಮಾಡಬೇಕಂತ ನಾವು ಈ ಒಂದು ಮಾಧ್ಯಮದ ಮುಖಾಂತರ ಕೇಳ್ತೀವಿ. ಈ ಕೃಷ್ಣಾ ನದಿ ತೀರದಲ್ಲಿ ಹಲವು ರಾಜಕಾರಣಿಗಳು, ಅಧಿಕಾರಿಗಳು ಎಲ್ಲರೂ ಬಂದು ವೀಕ್ಷಣೆ ಮಾಡಿಕೊಂಡು ಈಗಾಗಲೇ ಹೋಗಿದ್ದಾರೆ. ಆ, ವೀಕ್ಷಣೆ ಮಾಡ್ತಂಥ ಸಂದರ್ಭದಲ್ಲಿ ಆ, ಪ್ರವಾಹದ ಭೀತಿ ಇನ್ನೂವರೆಗೆ ಕಾಣಿಸಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಜನಸಂಪರ್ಕಗಳು ಕೂಡ ಕಟ್ಟಾಗ್ತಾ ಇವೆ. ಈಗಲಾದರೂ ಸರ್ಕಾರ ಎಚ್ಚೆತ್ಕೊಳ್ಬೇಕಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಇನ್ನು ನಮ್ಮಲ್ಲಿ ಆ, ಸಂಪರ್ಕ, ಜನಸಂಪರ್ಕ ಎಲ್ಲೆಲ್ಲಿ ಕಟ್ಟಾಗಿದೆ ಅಲ್ಲಲ್ಲಿ ಆ, ಪೊಲೀಸ್ ಸಿಬ್ಬಂದಿಗಳನ್ನು ನೇಮಕ ಮಾಡಿದ್ದಾರೆ ಹೊರತಾಗಿ ಇನ್ನೂ ಯಾವುದೇ ರೀತಿ ಇಲ್ಲಿ ಈ ಒಂದು ಭಾಗದಲ್ಲಿ ಜನರಿಗಾಗತಕ್ಕಂಥ ಅನುಕೂಲಗಳನ್ನು ಮಾಡಿಲ್ಲ. ಈಗ ಮಳೆ ಜಾಸ್ತಿ ಆಗೋದ್ರಿಂದ ಈ ಹೊಲಗದ್ದೆಗಳಲ್ಲಿ ಕೆಲಸ ಮಾಡಿ, ದಿನಗೂಲಿ ಮಾಡಿ ಮ್, ದುಡಿತಕ್ಕಂಥ ಜನರಿಗೆ ತುಂಬ ಕಷ್ಟಕರವಾಗ್ತಾ ಇದೆ. ಇವರಿಗೆ ರೇಷನ್ ಆದರೂ ಕೂಡ ಒಂದು ರೇಷನ್ ಸೌಲಭ್ಯ ಒದಗಿಸಿ ಅವ್ರನ್ನ ರಕ್ಷಣೆ ಮಾಡಬೇಕಂತ ಕೇಳ್ಕೊತೀವಿ.